ನೀವು ಯಾವತ್ತಾದರೂ ಇಂತಹದನ್ನು ಊಹಿಸಿಕೊಂಡಿದ್ದೀರಾ? ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಪಡೆಯೋಕೆ ಬಂದವರು ಅದೇ ದೇವಸ್ಥಾನದ ಒಳಗೆ ಅಸಹಜವಾಗಿ ಕಿರುಚಿ, ಭಯಾನಕವಾಗಿ ತಿರುಗಾಡಿ, ಕೆಲವೊಮ್ಮೆ ಬಾಯಿಂದಲೇ ದೇವರನ್ನು ನಿಂದಿಸುತ್ತಾರೆ. ಇದು ಯಾವುದೋ ಕಟ್ಟುಕತೆಯಲ್ಲ. ಇದು ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬರುವ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನದಲ್ಲಿ ಪ್ರತಿದಿನ ನಡೆಯುತ್ತಲೇ ಇರುವ ನಿಜವಾದ ಘಟನೆ. ಯಾರೋ ಹೇಳುತ್ತಾರೆ, ಇದು ದೇವರ ಶಕ್ತಿ, ದುಷ್ಟರನ್ನು ಓಡಿಸುತ್ತಿದೆ. ಮತ್ತಾರೋ ಹೇಳುತ್ತಾರೆ, ಇಲ್ಲಿ ಕಾಣದ ಶಕ್ತಿಗಳು ತಿರುಗಾಡುತ್ತಿವೆ ಎಂದು. ರಾತ್ರಿ ಬಂದು ನೋಡಿದರೆ ನಿಮಗೂ ಗೊತ್ತಾಗುತ್ತದೆ. ಇವತ್ತು ನಾನು ನಿಮಗೆ ಹೇಳಲಿರುವ ಕತೆ ಭಕ್ತಿ ಮತ್ತು ಭಯ ಒಂದೇ ಜಾಗದಲ್ಲಿ ಮಿಶ್ರಣವಾಗಿರುವ ಅಸಾಧಾರಣ ಸ್ಥಳದ ಕತೆ. ಮೊದಲಿಗೆ ಈ ದೇವಾಲಯದ ಇತಿಹಾಸ ನೋಡುವುದಾದರೆ, ಗಾಣಗಾಪುರವನ್ನು ಶ್ರೀಪಾದ ಶ್ರೀವಲ್ಲಭ ದತ್ತಾತ್ರೇಯರ ಅವತಾರ ಕ್ಷೇತ್ರ ಎಂದು ಪೂಜಿಸಲಾಗುತ್ತದೆ. ಇಲ್ಲಿ ಕಾಲಭೈರವ ಪೂಜೆ ಮತ್ತು ಪಾದುಕಾ ದರ್ಶನ ಅತ್ಯಂತ ಪ್ರಸಿದ್ಧಿ. ಪುರಾಣಗಳಲ್ಲಿ ದತ್ತಾತ್ರೇಯರ ಬಗ್ಗೆ ಬರುವ ವರ್ಣನೆ, ಅವರು ತ್ರಿಮೂರ್ತಿಗಳ ಅವತಾರ, ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ಶಕ್ತಿ ಸೇರಿಕೊಂಡಿರುವ ದೈವ ಎಂದು ಹೇಳಲಾಗುತ್ತದೆ. ಅವರು ಲೋಕ ತ್ಯಜಿಸಿ ತಪಸ್ಸಿನಲ್ಲಿ ಮುಳುಗಿ ಹಲವು ವರ್ಷಗಳ ಕಾಲ ಧ್ಯಾನ ಮಾಡಿದರೆಂದು ಹೇಳುತ್ತಾರೆ. ಭಕ್ತರ ನಂಬಿಕೆಯ ಪ್ರಕಾರ ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿದರೆ ಕೇವಲ ಮಾನಸಿಕ ಶಾಂತಿಯೇ ಅಲ್ಲ, ಭೂತ, ಪ್ರೇತ, ದುಷ್ಟಶಕ್ತಿಗಳಿಂದಲೂ ವಿಮೋಚನೆ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಗಾಣಗಾಪುರಕ್ಕೆ ಬಂದವರು ಅಮರಜ, ಭೀಮಾ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಬೇಕು ಎನ್ನುವ ನಂಬಿಕೆ ಇದೆ. ಕಾಲಭೈರವ ಪೂಜೆ ದುಷ್ಟಶಕ್ತಿಗಳಿಂದ, ಭೂತ ಪ್ರೇತಗಳಿಂದ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆಯೂ ಇದೆ. ಅಶ್ವತ್ಥ ಕ್ಷೇತ್ರದ ಸೇವೆ ದೈವಿಕ ಅನುಭವ ನೀಡುತ್ತದೆ. ಆದರೆ ಇದೇ ಸ್ಥಳದಲ್ಲಿ ಕೆಲವು ಘಟನೆಗಳು ಜನರ ರಕ್ತ ಹಿಮಗಟ್ಟಿಸುವಷ್ಟು ವಿಚಿತ್ರವಾಗಿವೆ. ಸ್ನೇಹಿತರೆ, ಅನೇಕ ಭಕ್ತರು ಹೇಳುತ್ತಾರೆ, ದೇವಾಲಯದ ಒಳಗೆ ಭೂತ ಹಿಡಿದವರು ಬಂದಾಗ ಅವರ ವರ್ತನೆ ಸಂಪೂರ್ಣವಾಗಿ ಬದಲಾಗುತ್ತದೆ. ಕೆಲವರು ಅಳಲು ಪ್ರಾರಂಭಿಸುತ್ತಾರೆ, ಇನ್ನು ಕೆಲವರು ಕಿರುಚಾಡುತ್ತಾರೆ, ಕೆಲವರು ತಮ್ಮದೇ ಶರೀರವನ್ನು ಹೊಡೆದುಕೊಳ್ಳುತ್ತಾರೆ, ಕೆಲವರಿಂದ ವಿಚಿತ್ರ ಶಬ್ದಗಳು ಬರುತ್ತವೆ. ಅದು ಮನುಷ್ಯರ ಧ್ವನಿಯೇ ಅಲ್ಲ. ಮಹಿಳೆಯರ ದೇಹದಲ್ಲಿ ಪುರುಷರ ಧ್ವನಿ, ಪುರುಷರ ಬಾಯಿಂದ ಮಹಿಳೆಯ ಧ್ವನಿ. ಇಂತಹ ಘಟನೆಗಳು ಕಣ್ಣಾರೆ ನೋಡಿದವರು ಹೇಳಿದ್ದಾರೆ. ಆದರೆ ಅದೇ ಕ್ಷಣದಲ್ಲಿ ಕಾಲಭೈರವನ ಪೂಜೆ ಶುರುವಾದಾಗ ಅವರು ತಲೆ ಎತ್ತಿ ಕೂಗುತ್ತಾರೆ, ದೇಹ ನೆಲಕ್ಕೆ ಬಿದ್ದು ಕಂಪಿಸುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಆ ವ್ಯಕ್ತಿ ಶಾಂತನಾಗುತ್ತಾನೆ. ಭಕ್ತರು ಇದನ್ನೇ ಹೇಳುತ್ತಾರೆ, ದೇವರ ಶಕ್ತಿಗೆ ಎದುರಾಗುವ ದುಷ್ಟ ಶಕ್ತಿ ಒಂದು ಕ್ಷಣವೂ ನಿಲ್ಲುವುದಿಲ್ಲ ಎಂದು. ಇದಕ್ಕೆ ಹಲವು ಉದಾಹರಣೆಗಳಿವೆ, ನೋಡೋಣ ಬನ್ನಿ. ಸ್ನೇಹಿತರೆ, ಈ ದೇವಸ್ಥಾನದ ಹತ್ತಿರ ರಾತ್ರಿ ಕಳೆದವರು ಹೇಳುತ್ತಾರೆ, ಅಲ್ಲಿ ಕೆಲವೊಮ್ಮೆ ಮಂತ್ರ ಜಪದ ಶಬ್ದಗಳು ಕಿವಿಗೆ ಬೀಳುತ್ತವೆ, ಕುದುರೆ ಓಡುವ ಸದ್ದು ಅಥವಾ ಚೀರಾಟದ ಧ್ವನಿ ಕೇಳಿಸುತ್ತವೆ. ಆದರೆ ನೋಡಿದರೆ ಯಾರೂ ಇರಲ್ಲ. ಈ ದತ್ತಕ್ಷೇತ್ರದ ಹತ್ತಿರ ಒಂದು ಹಳೆಯ ಅಶ್ವತ್ಥ ವೃಕ್ಷವಿದೆ.
ಜನರ ನಂಬಿಕೆ ಏನೆಂದರೆ, ಇಲ್ಲಿ ರಾತ್ರಿ ಒಬ್ಬಂಟಿಯಾಗಿ ಹೋದರೆ ಕಾಲುಗಳಲ್ಲಿ ಏನೋ ಕಟ್ಟಿದ ಹಾಗೆ ಭಾರವಾಗುತ್ತದೆ. ಅದೇನೋ ಗೊತ್ತಿಲ್ಲ, ಆದರೆ ಯಾವುದೋ ಶಕ್ತಿ ನಿಮ್ಮನ್ನು ಹಿಡಿದಂತಾಗುತ್ತದೆ. ಸ್ನೇಹಿತರೆ, ಈ ದೇವಸ್ಥಾನದೊಳಗೆ ಪ್ರತಿದಿನ ಕಾಣುವ ದೃಶ್ಯ, ಭಕ್ತರು ಶಾಂತವಾಗಿ ಪೂಜೆ ಮಾಡುತ್ತಿರುವಾಗ ಹಠಾತ್ತಾಗಿ ಒಬ್ಬ ವ್ಯಕ್ತಿ ವಿಚಿತ್ರವಾಗಿ ವರ್ತಿಸಲು ಶುರು ಮಾಡುತ್ತಾನೆ. ಉದಾಹರಣೆಗೆ, ಒಮ್ಮೆ ಒಬ್ಬ ಯುವತಿ ದೇವಸ್ಥಾನಕ್ಕೆ ಬಂದಿದ್ದಳು. ಆಕೆ ಶಾಂತವಾಗಿ ಕುಳಿತಿದ್ದಳು. ಆದರೆ ಕಾಲಭೈರವ ಪೂಜೆ ಶುರುವಾದಾಗ ಅಕಸ್ಮಾತ್ತಾಗಿ ಆಕೆ ತಿರುಗಿ ಬಿದ್ದು ಕೂಗಲು ಆರಂಭಿಸಿದಳು. ಆಕೆಯ ಧ್ವನಿ ಆಕೆಯದೇ ಅಲ್ಲ, ಪುರುಷನ ಧ್ವನಿ. ನನಗೆ ಶಾಂತಿ ಬೇಡ, ನನಗೆ ಈ ಸ್ಥಳ ಇಷ್ಟವಿಲ್ಲ ಎಂದು ಕೂಗುತ್ತಿದ್ದಳು. ಭಕ್ತರು ಹೆದರಿಕೊಂಡರು. ಆದರೆ ಅರ್ಚಕರು ಮಂತ್ರಪಠಣ ಮುಂದುವರಿಸಿದರು. 3 ನಿಮಿಷದ ನಂತರ ಆಕೆಯ ಕಣ್ಣು ಮುಚ್ಚಿಕೊಂಡವು. ದೇಹ ಶಾಂತವಾಯಿತು. ನಂತರ ಆಕೆ ಏನೂ ಆಗಿಲ್ಲದಂತೆ ಎದ್ದು ನಿಂತಳು. ಸ್ನೇಹಿತರೆ, ಇನ್ನೊಂದು ದಿನ ಒಬ್ಬ ವ್ಯಕ್ತಿ ಈ ದೇವಸ್ಥಾನಕ್ಕೆ ಬಂದಿದ್ದ. ಅವನ ಕುಟುಂಬ ಹೇಳಿದ ಮಾತು ಇದು. ಅವನು ಹಲವು ವರ್ಷಗಳಿಂದ ರಾತ್ರಿ ನಿದ್ರೆನೆ ಮಾಡುತ್ತಿರಲಿಲ್ಲ. ಅವನ ಬಾಯಿಯಿಂದ ರಾತ್ರಿಯೆಲ್ಲ ಅಸಹಜ ಶಬ್ದಗಳು ಬರುತ್ತಿದ್ದವು. ಅವತ್ತು ದೇವಾಲಯದಲ್ಲಿ ಪೂಜೆ ಆರಂಭವಾಗುತ್ತಿದ್ದಂತೆ ಅವನು ನೆಲಕ್ಕೆ ಬಿದ್ದು ಉರುಳಾಡಲು ಶುರು ಮಾಡುತ್ತಾನೆ. ನಾನು ಹೊರಗೆ ಹೋಗಲ್ಲ, ನನಗೆ ಬಿಡಬೇಡ ಎಂದು ಅಳುತ್ತಾ ಕೂಗುತ್ತಿದ್ದ. ಆದರೆ ಪೂಜೆ ಪೂರ್ಣಗೊಂಡಾಗ ಅವನು ಶಾಂತವಾಗಿ ಮಲಗಿದ. ನಂತರ ಅವನು ಎದ್ದು ದೇವರಿಗೆ ನಮಸ್ಕರಿಸಿದ. ಅವನ ಮುಖದಲ್ಲಿ ನೆಮ್ಮದಿ ಕಾಣುತ್ತಿತ್ತು. ಅವನ ಕುಟುಂಬ ಹೇಳಿದ್ದು, ಅವನಿಗೆ ಆ ರಾತ್ರಿ 10 ವರ್ಷಗಳ ನಂತರ ಮೊದಲ ಬಾರಿಗೆ ಗಾಢ ನಿದ್ರೆ ಬಂತು ಅಂತ. ಅಷ್ಟೇ ಅಲ್ಲ ಸ್ನೇಹಿತರೆ, ಅನೇಕ ಸ್ಥಳೀಯರ ಪ್ರಕಾರ ದೇವಾಲಯದ ಹತ್ತಿರ ಪ್ರದೇಶದಲ್ಲಿ ಮಧ್ಯರಾತ್ರಿ ಅಸಹಜ ಶಬ್ದಗಳು ಸರ್ವೇ ಸಾಮಾನ್ಯ. ಅವು ಹೆಚ್ಚಾಗಿ ಅಮಾವಾಸ್ಯೆ ದಿನ ಶನಿವಾರ ರಾತ್ರಿ ಈ ಶಕ್ತಿಗಳು ಹೆಚ್ಚಾಗಿ ತಿರುಗಾಡುತ್ತವೆ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಇದರಿಂದ ಏನು ಅರ್ಥವಾಗುತ್ತದೆ ಎಂದರೆ, ಗಾಣಗಾಪುರ ಕ್ಷೇತ್ರದಲ್ಲಿ ಒಂದು ಕಡೆ ದೇವರ ಶಕ್ತಿ, ಮತ್ತೊಂದು ಕಡೆ ಕತ್ತಲೆಯ ಶಕ್ತಿಗಳು. ಆದರೆ ಪ್ರತಿಯೊಂದು ಕಥೆಯ ಕೊನೆ ಒಂದೇ. ದುಷ್ಟ ಶಕ್ತಿಗಳು ಎಷ್ಟು ಬಲವಾಗಿರಲಿ, ದೇವರ ಮುಂದೆ ಒಂದು ಕ್ಷಣವೂ ನಿಲ್ಲಲಾರವು. ಇದು ಕೇವಲ ಭಯ ಹುಟ್ಟಿಸುವ ಕತೆ ಮಾತ್ರ ಅಲ್ಲ, ದೇವರ ಶಕ್ತಿಗೆ ನಂಬಿಕೆ ಇಟ್ಟರೆ ಯಾವ ಸಮಸ್ಯೆಯಾದರೂ ಪರಿಹಾರ ಸಿಗುತ್ತದೆ ಅನ್ನೋ ಪಾಠ. ಸ್ನೇಹಿತರೆ, ಗಾಣಗಾಪುರ ಕ್ಷೇತ್ರ ಕೇವಲ ದೇವಸ್ಥಾನ ಮಾತ್ರವಲ್ಲ, ಅದು ದೈವಿ ಶಕ್ತಿ ಮತ್ತು ಭಯಾನಕ ಅನುಭವಗಳ ಸಂಕೇತ. ಕೆಲವರಿಗೆ ಇದು ಭಕ್ತಿ, ಕೆಲವರಿಗೆ ಇದು ಭಯ, ಆದರೆ ಎಲ್ಲರಿಗೂ ಇದು ದೇವರ ಶಕ್ತಿ ಎಂಬುದು ಸಾಬೀತು. ನೀವು ಕೂಡ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ? ಯಾವ ಅನುಭವ ಮಾಡಿದ್ದೀರಾ ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಚ್ಚರಿಯ ಕಥೆಯ ಮೂಲಕ ಭೇಟಿಯಾಗೋಣ. ಇನ್ನಷ್ಟು ಇಂತಹ ಕಥೆಗಳಿಗಾಗಿ ನಮ್ಮ Secret ಲೋಕ ಚಾನಲ್ ಅನ್ನು SUBSCRIBE ಮಾಡಿ ಮತ್ತು bell icon ಅನ್ನು ಒತ್ತಿ. ಧನ್ಯವಾದಗಳು.